ಇಪ್ಪತ್ತೊಂದು ವರ್ಷ ಆಯ್ತು ಇವತ್ತು. ಇಪ್ಪತ್ತೊಂದು ವರ್ಷ ಒಂದು ದೊಡ್ಡ ಸಾಧನೆಯೇ ಸರಿ. ಇಲ್ಲೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಅಯ್ಯಪ್ಪ ಸ್ವಾಮಿಗಳವರೇ, ಮಹಾಜನಗಳೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮಗಳನ್ನ ಯಾಕೆ ಮಾಡಬೇಕು, ಯಾಕೆ ಮಾಡ್ತಾರ, ಇದನ್ನು ಸ್ವಲ್ಪ ತಿಳ್ಕೊಂಡಿರ್ಬೇಕು ನಾವೆಲ್ಲ. ಒಬ್ಬ ಸ್ವಾಮಿ ಆಗಬೇಕಾದ ಹಿಂದೆ ಭಾಳ ದೊಡ್ಡ ತ್ಯಾಗ ಇರ್ತದೆ. ಒಬ್ಬ ಸ್ವಾಮಿ ಆಗಬೇಕಾದ ಭಾಳ ತ್ಯಾಗ ಇರ್ತದೆ. ಆ ತ್ಯಾಗದ ಸಂಕೇತವೇ ಇವೆಲ್ಲ ಕೂತ್ಕೊಂಡಾರ ಇವರೆಲ್ಲ. ಯಾಕೆ, ಏನು ಕೆಲಸ? ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಚಳಿ ಅಂದೇನೆ ಬಿಸಿ ಅಂದನ ತಣ್ಣೀರು ಜಳಕ ಮಾಡಿ ಎಲ್ಲರೂ ಬರೇ ಮೇಲಿಂದ ಕೂತ್ಕೊಳ್ಳುವಂಥದ್ದು ಏನು ಕೆಲಸ ಇದು? ಇದಕ್ಕೆ ಭಕ್ತಿ ಅಂತಾರೆ, ಭಕ್ತಿ ಅಂತಾರ. ಅದಕ್ಕೆ ಬಸವಣ್ಣದ ಮಾತು ಹೇಳ್ತಾರ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಪರಮಾತ್ಮನ ಒಲಿಸಬೇಕಾದ್ರೆ ಏನು ಬೇಕು ಅಂದ್ರೆ ಪರಮಾತ್ಮ ರೊಕ್ಕ ಕೊಟ್ಟು ಒಲಿಯಂಗಿಲ್ಲ, ಬಂಗಾರ ಕೊಟ್ಟ ಪರಮಾತ್ಮ ಒಲಿಯೋದಿಲ್ಲ, ಬೆಳ್ಳಿ ಕೊಟ್ಟ ಪರಮಾತ್ಮ ಒಲಿಯೋದಿಲ್ಲ, ಹೊಲ ಮನೆ ತೋಟ ಕೊಟ್ಟ ಪರಮಾತ್ಮ ಒಲಿಯಂಗಿಲ್ಲ. ಪರಮಾತ್ಮನಿಗೆ ಏನು ಬೇಕು ಅಂದ್ರೆ ಪ್ರೀತಿ ಬೇಕಾಗ್ತದೆ, ಭಕ್ತಿ ಅಂತಾರ. ಭಕ್ತಿಯ ಅರ್ಥ ಅಂದ್ರೆ ಪ್ರೀತಿ. ಆ ಪ್ರೀತಿ ಪರಮಾತ್ಮನಿಗೆ ಕೊಡಬೇಕು ಹೊರತಾಗಿ ಏನು ಬೇಕಾಗಿಲ್ಲ ಪರಮಾತ್ಮನಿಗೆ. ಹಾಗಾದ್ರೆ ನಾವು ಪರಮಾತ್ಮನಿಗೆ ಏನು ಕೊಡ್ಲಿಕ್ಕೆ ಸಾಧ್ಯತೆ? ಇಷ್ಟೆಲ್ಲ ಸೃಷ್ಟಿಯಾಗಿದೆಯಲ್ಲ ಈ ಜಗತ್ತು, ಈ ಭೂಮಿ ಸೃಷ್ಟಿ ಮಾಡಿದವರು ಯಾರು? ಈ ಭೂಮಿ ಸೃಷ್ಟಿ ಮಾಡಿದ ಪರಮಾತ್ಮನೇ. ಆ ಪರಮಾತ್ಮ ಈ ಭೂಮಿಯೊಳಗೆ ಏನೆಲ್ಲ ಇಟ್ಟಿಲ್ಲ? ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಢೂರ್ಯ, ಫಲ, ಹಣ್ಣು, ಹಂಪಲು ಎಲ್ಲ ತುಂಬಿ ಇಟ್ಟಾನ. ಮತ್ತು ಅವನು ತಗೊಂಡು ಅವನು ಕೊಟ್ರೆ ಅವ ಏನು ಮಾಡ್ಬೇಕು? ಅದಕ್ಕೆ ಅವ ಇದು ಅಪೇಕ್ಷೆ ಪಡೋದಿಲ್ಲ. ಆ ಪರಮಾತ್ಮನಿಗೆ ಬಂಗಾರ ಬೇಕಾಗಿಲ್ಲ, ಬೆಳ್ಳಿ ಬೇಕಾಗಿಲ್ಲ, ಹೊಲ ಮನೆ ತೋಟ ಬೇಕಾಗಿಲ್ಲ, ಹಣ ಬೇಕಾಗಿಲ್ಲ, ಸಂಪತ್ತು ಬೇಕಾಗಿಲ್ಲ. ಅವನಿಗೆ ಪ್ರೀತಿ ಭಕ್ತಿ ಬೇಕು ಪರಮಾತ್ಮನಿಗೆ. ಅದನ್ನ ಅಂದ್ರು ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಪರಮಾತ್ಮನಿಗೆ ಭಕ್ತಿ ಬೇಕೇ ಹೊರತಾಗಿ ಯಾವ ಸಂಪತ್ತು ಬೇಕಾಗಿಲ್ಲ ಪರಮಾತ್ಮನಿಗೆ.
ಏನು ಬೇಕು? ಪ್ರೀತಿ ಪರಮಾತ್ಮನಿಗೆ ಬೇಕು. ಒಂದು ನಿಮ್ಗೆ ಉದಾಹರಣೆ ಹೇಳಬೇಕು ಅಂದ್ರೆ, ಒಂದು ದೇವಸ್ಥಾನ, ದೇವಸ್ಥಾನ ಪರಮಾತ್ಮನ ದೇವಸ್ಥಾನ. ಒಂದು ಮುದುಕಿ ಪ್ರತಿನಿತ್ಯಲೂ ಅಲ್ಲಿ ನೋಡ್ತಿದ್ಲು, ಶಿವಾನುಭವ, ಪ್ರವಚನ, ಉಪನ್ಯಾಸ, ಪೂಜೆ ಪುನಸ್ಕಾರ ನೋಡಿ ಆಕೆ ಏಕ್ದಮ್ ಬಂದ್ಲು, ನಾನು ಪೂಜೆ ಮಾಡ್ಬೇಕು ಆ ಹೆಣ್ಮಗಳಿಗೆ. ಅವಳು ಅಸ್ಪೃಶ್ಯಳು, ಜಾತಿಯವಳಲ್ಲ, ಒಳ್ಳೆಯವಳಲ್ಲ, ಜಾತಿ ಹೊಂದಾಣಿಕೆ ಆಗ್ಲಾದಂಥ ಹೆಣ್ಮಗಳು, ಕೀಲ ಕುಲದವಳು ಅಂತಿಕೊಂಡು ಒಳಗೆ ಸೇರಿಸಲಿಲ್ಲ ಆಕೆನ. ನಡಿ ನಡಿ ಹೊರಗೆ ಹಾಕ್ಬಿಟ್ರು, ನಡಿ ಇಲ್ಲಿ ಬರಬೇಡ ನೀನು, ನೀವು ಒಳಗೆ ಬರಬಾರ್ದು, ದೇವ್ರ ಮೈಲಿಗೆ ಹಾಕತಿ ಅಂದ್ರು, ದೇವರು ನೀವು ಬಂದ್ರೆ ಮೈಲಿಗೆ ಹಾಕತಿ ಅಂದ್ರು. ಆ ಹೆಣ್ಮಗಳು ದುಃಖ ಆತ್ ಭಾಳ. ಆಕಿ ಅಂದು, ನಾನು ಪರಮಾತ್ಮ ಹುಟ್ಟಿಸಿದಾಗ ನಾನು ನಾನು ಬಾಲ್ ಪರಮಾತ್ಮನಿಗೆ ಹೋಗಬೇಡ ಅಂತಂದ್ರ ಮತ್ ನೀ ಯಾಕೆ ಹುಟ್ಟಿಸಿದ ಪರಮಾತ್ಮನನ್ನು ಅಂದಕಿ. ಹೌದಲ್ಲ? ಪರಮಾತ್ಮನನ್ನು ಹುಟ್ಟಿಸ್ಯಾನ ಅಂದ ಮೇಲೆ ಅವ ನಾನು ತನ್ನ ಕಡೆ ಕರ್ಕೊಂಡು ಹೋಗೋದಿಲ್ಲಪ್ಪ ಅಂದ ಆ ದೇವ್ರು ತಗೊಂಡು ಏನು ಮಾಡಬೇಕು ಅಂದಕಿ ಹೆಣ್ಮಗಳು. ಕುತ್ಕೊಂಡು ಧ್ಯಾನ ಮಾಡಿಲ್ದು, ಮಲ್ಕೊಂಡ್ಲು. ಕನಸಿನ್ಯಾಗ ಪರಮಾತ್ಮ ಬಂದು ಹೇಳ್ತಾನ, ನೋಡುವ ನನ್ನ ಪ್ರೀತಿ ಮಗಳ ನೀನು, ಅವರೆಲ್ಲರೂ ಹೊಟ್ಟೆ ತುಂಬಿದವರು, ಅವರೆಲ್ಲರೂ ಹೊಟ್ಟೆ ತುಂಬೈತಿ, ಬಂಗಾರ ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟಾರ, ಅದಕ್ಕೆ ನಾನು ಒಳಗೆ ಬಿಡಂಗಿಲ್ಲ ನೀನು ಅಂದಕಿ ಪರಮಾತ್ಮನಿಗೆ. ಇಲ್ಲವ ನೀನು ಮೊದಲು ಬಿಡ್ತೀನಿ ಅಂದವ. ನೋಡು ಅವ್ರು ಹುಚ್ಚರದಾರ, ಅವ್ರು ಹುಚ್ಚರದಾರ, ನೀನು ಬಂಗಾರ ಕೊಡಬೇಡ ಬೆಳ್ಳಿ ಕೊಡಬೇಡ, ಸುಮ್ಮನೆ ತಿಳಿದು ಸೇವಾ ಮಾಡು ಅಂದವ. ತಿಳಿದದ್ದ ಸೇವಾ ಮಾಡು. ಆಕಿ ಅಂದು ಹಂಗಾರೆ ಏನು ಮಾಡ್ಬೇಕು? ಮುಂಜಾನೆ ಬಂದು ಕುಳನ ಅಂಗಳ ಇರ್ತಲ್ಲ, ಆ ದೇವಸ್ಥಾನದ ಅಂಗಳ ಅಂತ ಇರಂಗಿಲ್ಲ, ಅಲ್ಲಿ ಕಸ ಚೆಲ್ಲಿಂದ, ಕಡ್ಡಿ ಚೆಲ್ಲಿಂದ, ತೆಂಗಿನಕಾಯಿ ಸೊಟ್ಟಿ ಒಗದ್ದೆ, ಬಾಳೆ ಸೊಪ್ಪಿ ಒಗದ್ದೆ, ಕಸ ತುಂಬಿತ್ತು. ಇದ ಸೇವೆ ಮಾಡಬೇಕು ಅಂತ ತಿಳ್ಕೊಂಡ್ಲಾಕಿ ಪ್ರತಿನಿತ್ಯ ಕಸ ಹೊಡೆಯೋದು, ಅದನ್ನ ಕಸ ಹೊಡೆಯೋದು, ದೂರ ಚೆಲ್ಲೋದು, ಸ್ವಚ್ಛ ಮಾಡಿ ನೀರು ಚಿಮುಕು ಹೊಡೆದು ಸಾರಿಸಿ ರಂಗೋಲಿ ಇಟ್ಟು ಉದಿನ ಕಡ್ಡಿ ಇಟ್ಟು ಅಲ್ಲೇ ನಮಸ್ಕಾರ ಮಾಡಿ, ಪರಮಾತ್ಮ ನನ್ನ ಸೇವಾ ನಿನಗೆ ಅರ್ಪಿತವಾಗಲಿ ಅಂತ ನಮಸ್ಕಾರ ಮಾಡಿ. ಅದು ನಿರಂತರ ಮಾಡಿತು, ನಿರಂತರ ಮಾಡಿತು. ಹದಿನೆಂಟು ವರ್ಷದ ಹೆಣ್ಮಗಳು ಎಪ್ಪತ್ತು ವರ್ಷ ಆಗಿತ್ತು ಅವಳಿಗೆ, ಅದು ಬಿಡ್ಲಿಲ್ಲ. ಯಾರೂ ಹೇಳಲಾದಾಗ ಪೂದಗಲಗುಣ ಬಂದು ನಸಿನ್ಯಾಗ ಬಂದು ಜಳಕ ಮಾಡಿ ಕಂದಿಲ್ ಹಿಡ್ಕೊಂಡು, ಕಂದಿಲ್ ಗೊತ್ತಾಕತ್ತೆ ಮತ್ತೆ ನಿಮಗೆಲ್ಲರಿಗೂ? ಹ್ಮ್, ಕಂದಿಲ್ ಗೊತ್ತಾಂಗಿಲ್ಲ, ಈಗೆಲ್ಲ ಬಂದವು ಬೇರೆ ಬೇರೆ. ಕಂದಿಲ್ ಹಿಡ್ಕೊಂಡು ಒಂದು ಬಕೆಟ್ ಹಿಡ್ಕೊಂಡು ಬಂದು ಕಸ ಹೊಡೆದು ನೀರು ಹೊಡೆದು ಸಾರಿಸಿ ರಂಗೋಲಿಟ್ಟು ಹೋಗುವಂತ ಹೆಣ್ಮಗಳು ಮಂದಿ ಕಾಣ್ತಿರ್ಲಿಲ್ಲ. ಎಪ್ಪತ್ತು ವರ್ಷ ಮಾಡಿಲ್ದು.
ಅಶಕ್ತ ಆಗಿದ್ಲು. ಅಶಕ್ತ ಆಗಿದ್ಲು, ಏಳಾಕ್ ಬರವಲ್ದು, ಹಾಸಿಗೆ ಮಲ್ಕೊಂಡಾಳ. ಈಗ ಹಾಸಿಗೆ ಮಲ್ಕೊಂಡ್ಲು, ಕಣ್ಣಾಗ ನೀರು ಇಳ್ಯಾಕ ದಳ ದಳ ಇಳಾಕತ್ತಿತ್ತು. ಅಕ್ಕಿ ಅಂತಾಳ, ಪರಮಾತ್ಮ ಇಷ್ಟು ದಿನ ಸೇವೆ ಮಾಡ್ಕೋತ ಬಂದೀನಿ, ಈಗ ಶಕ್ತಿನೇ ಇಲ್ಲ, ಬಹಳ ಅಶಕ್ತ ಆಗೇನಿ, ಸೇವಾ ಮಾಡಬೇಕು ಅಂತೀನಿ, ಸೇವಾ ಮಾಡಕ್ಕೆ ಆಗ್ತಾ ಇಲ್ಲ, ನನಗೆ ಶಕ್ತಿ ಕೊಡು ಅಂತ ಕೇಳ್ತಾಳ. ಸೇವಾ ಮಾಡಕ್ ಶಕ್ತಿ ಕೊಡಂದ್ಲು. ಯಾಗೋ ಹೋದ್ಲು, ಮುಂದೆ ಆಗ್ಲಿಲ್ಲ, ಅಳ್ಕೋತ್ ಮಲ್ಕೊಂಡಾಳ. ಒಂದ್ ದಿನ ಆತು, ಎರಡು ದಿನ ಆತು, ಎಂಟು ದಿನ ಆತು, ಕಸ ಹೊಡೆಯವ್ರಿಲ್ಲ. ಎಲ್ಲಿ ಅಂಗಳನ ಕಸ ಹೊಡೆಯವ್ರಿಲ್ಲ. ಕಸ ಹೊಡೆಯವ್ರಿಲ್ಲ ಅಂದ್ಕೊಳ್ಳ ಗಾಬರಿ ಆದ್ರು. ಅವ ಕಮಿಟಿ ಬಂದಿರ್ತಾರಲ್ಲ ಅವ್ರು, ಹಿರಿಯರು ಅಣ್ಣಗಳು ಇರ್ತಾವಲ್ಲ ಅವು, ಕೋಟು ಹ್ಯಾಟು ಬೂಟು ಹೋಟು ಹಾಕೊಂಡಿರ್ತಾರಲ್ಲ ಅವ್ರೆಲ್ಲರೂ. ಅವ್ರು ಅಂದ್ರು, ಯಾಕೆ ಕಸ ಯಾಕೆ ಹೊಡೆದಿಲ್ಲ, ಎಷ್ಟು ಎಷ್ಟು ಹೊಲಸಾಗೈತಲ್ಲ, ತೆರೆ ಯಾರು ಹೊಡಿತಿದ್ರು? ನಾನು ನೋಡಿಲ್ಲ, ನೀ ನೋಡಿಲ್ಲ, ಮತ್ತೆ ಯಾರು ಹೊಡಿತಿದ್ರು ಅದನ್ನ ಗೊತ್ತೇ ಇಲ್ಲ ಅಂದ್ರೆ ಅವರು. ಏ ಯಾರು ಹೊಡಿತಿದ್ರು? ಏ ನೀ ಒಂದ್ ದಿವ್ಸ ಹೊಡಿಯ, ಏ ಆಗೋದಿಲ್ಲ ಬಿಡ್ರಿ ನಮ್ಗೆ, ಏ ನೀ ಹೊಡಿಯ, ನಮ್ಗೆ ಆಗೋದಿಲ್ಲ ಬಿಡ್ರಿ. ಒಂದ್ ದಿವ್ಸ ಹೊಡೆದಂಗ ಮಾಡಿ ಮತ್ತೆ ಬಿಟ್ಟವ, ಎರಡು ದಿವ್ಸ ಬಿಟ್ಟ, ಕಸ ಹೊಡ್ಯಾರ ಯಾರು? ಅವಾಗ ಎಲ್ಲರೂ ಕೇಳ್ಕೊಂಡು ಯಾರು ಹೊಡಿತಿದ್ರು ಮಾರಿ, ಎಷ್ಟು ಚಂದ ಹೊಡಿತಿದ್ರು ಅವ್ರು, ಯಾರವರು? ಒಬ್ಬ ಅಜ್ಜಿ ಹೇಳ್ತು, ಒಂದು ಮುದುಕಿ ಊರ್ ಹೊರಗೆ ಒಂದು ಗುಡಿಸಲ್ದಾಗಿತ್ತು, ಆ ಅಜ್ಜಿ ಹೊಡಿತಿತ್ತು. ಏ ಅಕ್ಕಿಗೆ ಹೇಳ್ಕೊಂಡು ತಡೆ ಹಂಗಾರ. ಎಲ್ಲರೂ ಪಂಚ್ರನ್ನವ್ರು ಎಲ್ಲರೂ ಅಲ್ಲಿಗೆ ಹೋದ್ರು. ಎಲ್ಲಿಗೆ? ಆ ಮುದುಕಿ ಮನೆಗೆ. ಒಂದು ಗುಡಿಸಲ ಅದ, ಗುಡಿಸಲ ಅದಕ್ಕೆ ತಟ್ಟಿ ಬಾಗಿಲು ಗೊತ್ತಿರ್ಬೇಕು ನಿಮಗೆಲ್ಲ, ಹಳೆ ಮಂದಿ ಗೊತ್ತಾಗ ತಟ್ಟಿ ಗೊತ್ತಾಗಲಿ ನಿಮಗೆಲ್ಲ. ಅದಕ್ಕೊಂದು ಕೌದಿನ ಜೋತ್ ಬಿಟ್ಟಿದ್ಲಾಕೆ. ಅವ್ ಬಾಗಿಲಿದ್ದಿಲ್ಲ ತಮ್ಮ ಅವಾಗ, ಬಾಗಿಲಿದ್ದಿಲ್ಲ ಅವಾಗ. ಕೌದಿನ ಜೋತ್ ಬಿಡೋದು, ಅದ ಹಿಂಗ ಸರ್ಸೋದು, ಒಳಗೆ ಹೋಗೋದು ಬರೋದು, ಅದ ಬಾಗಿಲ ಅವಾಗ. ಮನೆಯೊಳಗೆ ಮೂಲ್ಯಾಗ ಒಂದು ಸ್ವಾರಿ ಗಡಿಗೆ ಅಂತ ಇರ್ತಿದ್ದು, ಅವು ಊಟ ಮಾಡ್ತಿದ್ದು ಮಲಗ್ತಿದ್ದು ಅಷ್ಟೇ ಇತ್ತು. ಗಂಜಿ ಕುಡ್ದು ಮಲ್ಕೊಂಡಿದ್ಲು. ಇವ್ರು ಯಾರಂತ ನೋಡಿದಾಗ ಗಲೀಜ್ ಜಗ, ಗಟಾರ ಪಟಾರ ನೀರು ರಾಡಿ ಒಳಗೆ ತುಳ್ಕೋತೀವಪ್ಪ, ನಮ್ಮ ಮಡಿವಂತರು ಇಲ್ಲ, ಹೆಂಗ್ ಹೋಗ್ಬೇಕು ಮಾರಿ ಅನ್ಕೋತ ಅನ್ಕೋತೀವ್ರು ಮೂಗು ಮುರ್ಕೋತ ಹೋದ್ರೆಲ್ಲಾರು ಹೊರಗೆ ಹೋಗ್ತಾರ. ಒಳಗೇನಾಗಿತ್ತು? ಆ ತಟ್ಟಿ ಬಾಗ್ಲ ಸರಿಸಿ ನೋಡಿದಾಗ ಪರಮಾತ್ಮ ಕುತ್ಕೊಂಡಿದ್ದ. ಆ ಪರಮಾತ್ಮ ಆಕೆ ಮಲ್ಕೊಂಡ, ಆಕಿ ತಲಿ ಪರಮಾತ್ಮ ತೊಡಿ ಮೇಲದ, ಆಕಿ ತಲಿ ಪರಮಾತ್ಮನ ತೊಡಿ ಮೇಲದ. ಅದ್ಮೇಲೆ ಕೈ ಆಡ್ಸಕೈತ ನಾವು. ಯಾರು? ಪರಮಾತ್ಮ ಕೈ ಆಡಿಸ್ಕೋದ ಕೇಳ್ತಿದ್ದ, ಅಮ್ಮ ನಿನಗೆ ವಯಸ್ಸಾಗ್ಯದ, ನಿನಗೇನು ವರ ಬೇಕು ಅಂತ ಕೇಳ್ದ. ಆಕಿ ಅಂದ್ಲು, ನನಗೇನು ಬೇಡಪ್ಪ, ನಿನಗೇನು ಬೇಕಾದ ಕೇಳ್ಕೊಡ್ತೀನಿ ಅಂದ. ಏನು ಕೊಡ್ತೀನಿ ನೀನು ಅಂತ ಕೇಳ್ದ ಆಕಿ. ಈ ದೇಶದ ರಾಣಿ ಮಾಡ್ಲೇನು ಅಂದವ. ಈ ದೇಶದ ರಾಣಿ ಮಾಡ್ಲೇನು? ರಾಣಿಗೆ ಯಾಕೆ ನಾ ಏನು ಮಾಡ್ಲಿ ಅಂದ. ಇಡೀ ಜಗತ್ತು ನಿನ್ ಕೈಯಾಗದ, ವಯಸ್ಸು ಕೊಡ್ತೀನಿ, ಯೌವನ ಕೊಡ್ತೀನಿ, ರಾಜ ಕೊಡ್ತೀನಿ, ವೈದಿಕಾರ ಕೊಡ್ತೀನಿ, ಬೇಕಾದ ತಗೋ ಅಂದವ. ಅಂತ ತಗೊಂಡು ಏನ್ ಮಾಡೋದು ಅಂದಕ್ಕಿ. ಏನು ಆರಾಮ ಇರೋದು, ನಾ ಆರಾಮದಿಲ್ಲ ಅಂದಕ್ಕಿ. ಆರಾಮದಿಲ್ಲ.
ಅಷ್ಟ ಅಲ್ಲ, ಏನ್ ಬೇಕಾದ ಕೇಳು ಕೊಡ್ತೀನಿ, ಏನು ಬೇಕಾದ ಕೇಳು ಕೊಡ್ತೀನಿ ಅಂದಾಗ ಏನು ಕೊಡ್ತೀನಿ ನೀನು? ಏನು ಬೇಕಾದ ಕೊಡ್ತೀನಿ. ಎಲ್ಲಿ ಕುಂಟಕ್ಕೆ ಜಾಗ ಕೊಡ್ತಾಮ ಕೆಲ ಕುಂಟಕ್ಕೆ ಇಲ್ಲಿ ಕೂತ್ವರಿ ಕೂತ್ವರಿ. ಏನು ಬೇಕಾದ ಕೇಳು. ಈ ಕಡೆ ಬರ್ರಿ, ಬಾಯ್ತಲ ಐತಮ್ಮ, ಈ ಕಡೆ ಮೇಲ್ ಕೊಡು, ಮೇಲ್ವಾ. ಏನು ಬೇಕಾದ ಕೇಳ್ದುಕೊಳಕಿ ಏನು ಬೇಡ ಅಂದು ಅವ ಅಂತಾಳಕಿ ಒಂದು ಮಾತು ಕೇಳ್ತಾಳೆ. ಆತ ಏನು ಬೇಡ ನಿನಗೇನು ಕೊಡಬೇಕಂದ ಬಂದೀನಿ, ಏನು ತಗೋ ನೀನು ಅಂದ. ಅಲ್ಲ, ನನಗ ನೀ ಯಾಕೆ ಕೊಡಕತ್ತಿ ಅಂದು. ನೋಡು, ಇಷ್ಟು ವರ್ಷ ಆತ ನೀನು ಯಾವ ಫಲಾಪೇಕ್ಷೆ ಇಲ್ಲದನ, ಯಾವ ಆಸೆ ಇಲ್ಲದೇನ, ಏನು ಬೇಡಿಕೆ ಇಲ್ಲ ಅದನ, ಏನು ಲಿಸ್ಟ್ ಇಟ್ಟಿಲ್ಲ ನೀನು. ನಾವೇನು ಮಾಡ್ತೀವಿ ಗೊತ್ತಾನ? ಹನುಮಂತೇವ್ರಿಗೂ ಶಿವನ ಗುಡಿಗೂ ಮಠಕ್ಕೆ ದಂಡಂದ ಗಂಟೆ ಹೊಡೆದು, ದೇವ್ರೇ ನನಗ ಹೆಸರು ಬೆಳಿ ಭಾಳ ಚಲೋಂಗ್ ಮಾಡ್ಲಪ್ಪ ಕೇಳ್ಕೊತೀವಿ ನಾವು. ನಮಗಲ್ಲ ನನ್ನ ಮಗನ ಲಗ್ನ ಬೇಗ ಆಗುವಂಗೆ ಮಾಡಲಿ, ನನಗೆ ಮಗಳ ಲಘು ವರ ಸಿಗುವಂಗೆ ಮಾಡಲಿ, ನನಗೆ ತ್ವಾಟದ ಭಾಳ ಬೆಳೆಯಂಗೆ ಮಾಡಲಿ, ನನ್ನ ಮಗನ ನೌಕರಿ ಹತ್ತುವಂಗೆ ಮಾಡಲಿ, ನನ್ನ ಮಗ ಅದು ಬೇಡಿಕೆಗಳದಾವ. ನಾವು ಏನು ಗಂಟೆ ಬಡ್ದು ಕೇಳೋದು ಅಷ್ಟ, ಕೊಟ್ಟಿದ್ದಲ್ಲಿ ಬಿಟ್ಟಿದ್ದಲ್ಲ. ಗಾಡಿ ಡಾನ್ ಹೊಡೆದು ನನ್ಗೆ ಒಳ್ಳೇದು ಮಾಡ. ಅವ ಅಂದ, ನಿಂದು ನಿನಗ ನಂದು ನನಗ ಅಂದ. ನಿನಗೇನು ಕೊಡ್ಬೇಕು? ನೀ ಏನು ಕೊಟ್ಟಿ ನನಗೆ? ನೀ ಏನು ಕೊಟ್ಟಿ? ನಾ ಪರಮಾತ್ಮ ಗಂಟೆ ಚಪ್ಪಳ ಅಷ್ಟು ಕೊಡ್ದಲ್ಲ. ಭಾಳ ಅಂದ್ರೆ ಗಿಡದಾಗ ಒಂದು ತಪ್ಪಲ ಹರಿದು ಹೂವಾರ ತಪ್ಪಲಾರ ಹೋಗಿ ಬಿಡದಪ್ಪ, ಒಂದು ಹೂವಾರ ಒಂದು ಏರಿಸ್ಬಿಟ್ಟು ಬೇಕಿತ್ತ. ಅದು ಯಾರು ಕೊಟ್ಟಿದ್ದು? ಹೂವು ಯಾರು ಕೊಟ್ಟಿದ್ದು? ಪರಮಾತ್ಮ ಸೃಷ್ಟಿ ಮಾಡಿದ್ದು. ನೀರು ಅವ ಕೊಟ್ಟಿದ್ದು, ಹಾಲು ಅವಂದು, ಎಲ್ಲ ಅವಂದು ಕೊಟ್ಟು ನಾವು ನಮ್ಮ ಇದು ಕೇಳ್ತೀವಿ, ಫಲಾಪೇಕ್ಷೆ ಪಡ್ತೀವಿ. ಅಂಥವ್ ರಗಡ್ ತುಂಬ್ಯಾರ ಊರು ತುಂಬ, ನಿನಗೇನು ಕೇಳೇ ಇಲ್ಲ ನೀನು. ಸುಮ್ಮ ಬರ್ತಿದ್ದಿ, ಪರಮಾತ್ಮ ಕಸ ಹೊಡಿತಿದ್ದಿ, ನೀರು ಹೊಡಿತಿದ್ದಿ, ರಂಗೋಲಿ ಹಾಕ್ತಿದ್ದಿ, ನಮಸ್ಕಾರ ಮಾಡಿ ನನ್ನ ಸೇವಾ ನಿನಗೆ ಅರ್ಪಿತವಾಗಲಿ ಅಂತಿದ್ದೆ ಹೊರತಾಗಿ ನನಗಿದು ಕೊಡು ಎಂದು ಕೇಳೇ ಇಲ್ಲ ನೀನು. ಅಂದ ಮೇಲೆ ನೀನು ಕೊಡ್ತಿದ್ದು ಬೇಕಾದ ಕೇಳಂದವ. ಅದಕ್ಕೆ ಅನ್ಲಕ್ಕಿ ನನಗೇನು ಬೇಡ ಅಂದಕ್ಕಿ. ಬಡತನ ಅದ ಮನೆಯೊಳಗೆ, ಏನು ಬೇಡ. ಕೊನೆಗೆ ಆಕೆನ ಒಂದು ಮಾತು ಕೇಳ್ತಾಳ, ಕೊನೆಗೆ ಈ ದೇಹ ಎಲ್ಲಿಗೆ ಹೋಗ್ತದ ಅಂತ ಕೇಳಿದ್ರು. ಇದಕ್ಕ ನನ್ನ ಕಡೆ ಸೇರ್ತದೆ, ಕೊನೆಗೆ ಈ ದೇಹ ನನ್ನೊಳಗೆ ಸೇರ್ತದ. ಅದಕ್ಕೆ ಏನಂತಾರ? ಮುಕ್ತಿ ಅಂತಾರ ಅಂದ. ನನ್ನೊಳಗೆ ಯಾರು ಸೇರ್ತಾರ ಅದ ಮುಕ್ತಿ ಅಂತಾರ. ಹಂಗಾರ ನನಗೆ ಅದನ್ನ ಕೊಟ್ಟು ಬಿಡು ಅಂದ. ಅದನ್ನ ಕೊಟ್ಟು ಬಿಡು ಅಂದಾಗ ಪರಮಾತ್ಮ ಅಂದ, ನೀನು ಅಲ್ಲಿ ಬೇಡ ಇಲ್ಲಿರು ಅಂದವ. ಎಲ್ಲೇ? ಇಲ್ಲಿ ಇಟ್ಕೊಂಡ. ತಥಾಸ್ತು ಅಂದ. ಅವಳ ಪ್ರಾಣ ಹೋತು. ಎಲ್ಲಾರು ಬಂದ್ರಿ ಅವ್ರು ಅಣ್ಣಗಳು, ಯಾರು ಹ್ಯಾಟು ಬೂಟು ಕೋಟ್ ಹಾಕೊಂಡು ಎಲ್ಲಾರು ಬಂದ್ರಿ ಅವರು. ಎಲ್ಲ ಅಡ್ಡ ಒದ್ದು ಬಿದ್ದು ನಮ್ಗೆ ಏನು ವರ ಕೊಡೋ ಮಾರಾಯ ಅಂದ್ರೆ ನಿಮಗೇನು ಕೊಡ್ಬೇಕಂದವ? ರಗಡೈತಿ, ನೀವು ಹಿಂಗ ಹೋರ ಅಂದವ.
ಅದಕ್ಕೆ ಪರಮಾತ್ಮ ಅಂದ, ನಾನು ಈ ಊರಾಗಿರ್ಬೇಕಾಗಿತ್ತು ಅಂದ್ರ, ಈ ಊರಾಗ ಇರಬೇಕಾಗಿತ್ತಂದ್ರ ಈ ಏನ್ ತಾಯಿ ಸತ್ತಾಳಲ್ಲ, ಈಕದ ನನ್ನ ಮುಂದೆ ಒಂದು ಮೂರ್ತಿ ಮಾಡಿ ಗುಡಿ ಕಟ್ಟಬೇಕು. ಏನು ಒಂದು ಮೂರ್ತಿ ಮಾಡ್ಬೇಕು, ಗುಡಿ ಕಟ್ಟಿ ಮೂರ್ತಿ ಮಾಡ್ಬೇಕು. ಮೊದಲು ಆಕೆ ಪೂಜೆ ಮಾಡಿದ್ಮೇಲೆ ನನ್ನ ಪೂಜೆ ಆಗಬೇಕು ಅಂದ್ರ ನಾನು ಈ ಊರಾಗಿರ್ತೀನಿ ಇಲ್ಲ ಅಂತ. ಇದು ಹೆಂಗ? ಮೊದಲ ಗುಡಿ ಕಟ್ಟಬೇಕು, ಆಕೆ ನನ್ನ ನನ್ನ ಗುಡಿ ಮುಂದೆ ಆಕೆ ಗುಡಿ ಕಟ್ಟಬೇಕು, ಆ ಗುಡಿ ಒಳಗೆ ಮೂರ್ತಿ ಆಕೆದ ಮಾಡಬೇಕು, ಅದರ ಪೂಜೆ ಆಗಬೇಕು. ಪೂಜೆ ಆದ ನಂತರ ನನ್ನ ಪೂಜೆ ಮಾಡಿದ್ರೆ ನಿಮಗೆ ಒಳ್ಳೇದಾಗ್ತೈತಿ ಅಂತ ಹೇಳಿದ್ರು. ಇದು ತಮಿಳುನಾಡಿನಾಗ ತಂಜಾವೂರಾಗ ಇರುವಂಥ ದೇವಸ್ಥಾನ. ಅವಳ ಹೆಸರು ಅಜನಿ, ಅವಳ ಹೆಸರು ಅಜನಿ, ಆ ಹೆಣ್ಮಗಳ ಹೆಸರು. ಇದಕ್ಕೆ ಭಕ್ತಿ ಅಂತ. ಪರಮಾತ್ಮನಿಗೆ ಏನು ಕೊಡ್ಬೇಕು ನಾವು? ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಪರಮಾತ್ಮ ಭಕ್ತಿ ಕೊಡಬೇಕೇ ಹೊರತಾಗಿ ಇವೆಲ್ಲವೂ ಆಡಂಬರಗಳು ಬೇಕಾಗಿಲ್ಲ. ಅದಕ್ಕೆ ನೀವೆಲ್ಲ ವ್ರತಧಾರಿಗೆ ಬಹಳಷ್ಟು ನಿಷ್ಠೆಯಿಂದ ಮಾಡಿದಿರಿ, ಭಕ್ತಿಯಿಂದ ಮಾಡಿದಿರಿ, ಸೇವಾ ಮನೋಭಾವದಿಂದ ಮಾಡಿರಲ್ಲ, ಇದು ಪರಮಾತ್ಮ ಸಲ್ತದೆ. ನೀವು ತಿಳ್ಕೊಂಡಿರ್ಬೇಕು, ಇದು ಸೇವಾ ಅಂತ ತಿಳ್ಕೋಬೇಕೆ ಹೊರತಾಗಿ ನಾನು ಸ್ವಾಮಿ ಅನ್ನೋ ಭಾವನೆ ಬರಬಾರ್ದು, ನಾನು ಸೇವಕ ಅನ್ನೋ ಭಾವನೆ ಬಂದ್ಬಿಟ್ರೆ ಸಾಕು, ನೀವು ಮುಕ್ತಾತ್ಮರಾಗ್ತೀರಿ. ಅದಕ್ಕೆ ನಾನು ಸ್ವಾಮಿ ಅಲ್ಲ, ನಾನು ನಾನು ಒಬ್ಬ ಕೆಲಸಗಾರ. ಈಗ ನಾನು ಸ್ವಾಮಿ, ಈಗ ಡ್ರೆಸ್ನಾಗ ಸ್ವಾಮಿ, ನಾವು ಇವ್ರು ಕೆಲಸ ಮಾಡಕ್ ಬಂದಿ, ನಾನು ನಿಡೋಣಿ ಕೆಲಸ ಮಾಡಕ್ ಬಂದಿ, ನನಗೆಲ್ಲಿ ಪುರಾಣ ಪ್ರವಚನ ಹೇಳಿ ನಿಮ್ಗೆಲ್ಲ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ಕೆಲಸಕ್ಕೆ ಬಂದವ ನಾನು. ಹಾಗ ನೀವು ಕೂಡ ವ್ರತಧಾರಿಗಳು ಏನು ತಿಳ್ಬೇಕು, ನಾನು ಮಾಲಕ ಅಲ್ಲ, ನಿನ್ನ ಸೇವಕ, ನನಗೆ ಒಳ್ಳೆ ಗುಣ ಕೊಟ್ಟು ಇಂಥ ಕೆಲಸ ಮಾಡಿಸುವ ನೀನು ಅನ್ನೋ ಭಾವನೆ ಬೆಳೆಸ್ಕೊಳ್ಳುವುದೇ ಇದು ಪೂಜಾ ನಮಸ್ಕಾರ, ಇದು ಸಂಸ್ಕಾರ ಅಂತಾರ. ಆ ಸಂಸ್ಕಾರವನ್ನ ಈ ಊರಲ್ಲಿ ಇಪ್ಪತ್ತೊಂದು ವರ್ಷದಿಂದ ಮಾಡಕ್ ಬಂದಿರಿ. ನಿಜವಾಗಿ ಕೂಡ ನಿಮಗೆ ಈಗ ಧನ್ಯವಾದ ಹೇಳಬೇಕಾಗ್ತದೆ. ಯಾಕಂದ್ರೆ ನಮ್ಮ ಊರಾಗಿಂತ ಮಂಗಲ ಕಾರ್ಯಗಳು ಭಾಳ ನಡೀತಾವ, ವರ್ಷ ನಡೀತಾವ. ಹಾಗೆ ಮಂಗಲ ಕಾರ್ಯ ಎಷ್ಟು ನಡೀತಾವ ಲೆಕ್ಕಕ್ಕೆ ಇಲ್ಲ ನಮ್ಮ ಊರಾಗ. ಪ್ರತಿ ತಿಂಗಳು ಇದ್ದಂಗಿದ್ದಷ್ಟು ನಮ್ಮಲ್ಲಿ ನಡೀತಾವ. ಮಠದಲ್ಲಿ ಆತು, ದೇವಸ್ಥಾನದಲ್ಲಿ ಎಲ್ಲ ಕಡೆ ಜಾಗೃತವಾದ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಇದೊಂದು ಕೂರ ಪ್ರಮುಖವಾದ ಘಟ್ಟ, ಆ ಕೆಲಸ ಮಾಡ್ತೀರಿ. ಅದಕ್ಕಾಗಿ ವ್ರತಧಾರಿಗಳಿಗೂ ಬಂದ ಸೇವೆ ಮಾಡಿದಂಥ, ಇದಕ್ಕೆ ಸೇವಾ ಮಾಡಿದಂಥವ್ರು ಹಿಂದೆಲ್ಲ ಬಾಗಿ ನಿಂತು ಭಾಳಷ್ಟು ಜನ ಸೇವೆ ಮಾಡ್ಯಾರ ಪಾಪ. ಅದು ಕೊಡೋದು, ತಗೊಳ್ಳೋದು, ಓಡಾಡೋದು, ಮಾಡೋದು, ಅದಕ್ಕೆಲ್ಲ ಹಣ ಕೂಡಿಸೋದು, ಪ್ರಸಾದ ಮಾಡಿಸೋದು, ಎಲ್ಲ ಸೇವೆ ಮಾಡಿದವ್ರಿಗೆ ಕೂಡ ಆ ಪರಮಾತ್ಮ ಒಳ್ಳೆದಂತ ಮಾಡಲಿ, ಶುಭವನ್ನು ಕೋರಿ ನಿಮಗೆಲ್ಲ ಶುಭವಾಗಲಿಂದ ಹಾರೈಸು ತನ್ನ ಬೇಡ ಮಾತನ್ನು ಮುಗಿಸ್ತೇನೆ.
ಆಯ್ತು, ಒಂದು ನಿಮಿಷ ಕುಮಾರ್.